ಬದುಕು ಮರುಭೂಮಿಯಂತೆ ಬರಡಾದಾಗ, ಜೀವನದಲ್ಲಿ ದಿಕ್ಕೇ ತೋಚದಿದ್ದಾಗ, ಜೀವನದಲ್ಲಿ ಯಾರಿಂದಲೋ ಮೋಸ ಹೋದಾಗ, ಬದುಕಿನಲ್ಲಿ ಕಷ್ಟಗಳು ಎದುರಾದಾಗ, ಆ ಕಷ್ಟಗಳನ್ನು ಎದುರಿಸಲು ಸಾಧ್ಯವಾಗದಿದ್ದಾಗ, ನೀನು ಮಾನಸಿಕವಾಗಿ ಕುಗ್ಗಿ ಹೋದಾಗ, ನಿನ್ನವರೇ ನಿನ್ನಿಂದ ದೂರವಾದಾಗ, ನಾನೇ ಸರಿಯಿಲ್ಲ ಎನ್ನಿಸಿದಾಗ, ನಿನ್ನವರಿಂದಲೇ ನಿನಗೆ ನೋವಾದಾಗ, ನಿನ್ನ ಜೊತೆ ಯಾರೂ ಇಲ್ಲದೆ ನೀನು ಒಬ್ಬಂಟಿಯಾದಾಗ, ನೀನು ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವಾಗ, ನಿನ್ನ ಬದುಕೇ ನಿನಗೆ ಬೇಡವೆನಿಸಿದಾಗ, ಬಾ ಇಲ್ಲಿ, ನೋಡಿಲ್ಲಿ, ಈ ಭಗವದ್ಗೀತೆಯನ್ನು ಒಮ್ಮೆ ಓದು. ಒಮ್ಮೆ ಓದಿದರೆ ಬದುಕೇ ಬದಲಾಗುವುದು. ಬೇಡವಾದ ಈ ಬದುಕು ಆ ಕೃಷ್ಣನಿಗಾಗಿ ಬೇಕೆನಿಸುವುದು.